ಏನಂತ್ರಿವ?
ಯಾರೇನು ಮಾಡುವರು ಯಾರಿಂದಲೇ ಏನಾಗುವುದು?
ಹೌದು.
ಯಾರೇನು ಮಾಡುವರು ಯಾರಿಂದಲೇ ಏನಾಗುವುದು?
ಹೌದು.
ಪೂರ್ವ ಜನ್ಮದ ಇಡೀ ಕರ್ಮಗಳು ನಿನ್ನ ಬೆನ್ನ ಬಿಡದಿದ್ದಾಗ, ಇದೀಗಂಜಿ ಕಾಡಿನಲ್ಲಿ ಸೇರಿದರೆ ಹುಲಿ ತಿನ್ನದೆ ಬಿಡದಯ್ಯ.
ಹೌದು. ಹುಲಿ ತಿನ್ನದ ಬಿಡದಯ್ಯ.
ಹುಲಿಗಂಜಿ ಹೊತ್ತಿನಲ್ಲಿ ಸೇರಿದರೆ ಸರ್ಪ ಕಚ್ಚದೆ ಬಿಡದಯ್ಯ.
ಹೌದು.
ಸರ್ಪಕ್ಕಂಜಿ ಭವದೊಳು ಬಂದರೆ ನೀ ಮಾಡಿದ ಪಾಪ ಕರ್ಮಗಳು ನಿನ್ನ ತಿನ್ನದೆ ಬಿಡದಯ್ಯ. ಚನ್ನ ಮಲ್ಲಿಕಾರ್ಜುನ ದೇವ, ಚನ್ನ ಮಲ್ಲಿಕಾರ್ಜುನ ದೇವ ಅಂತ ಹೇಳಿ ಅಕ್ಕ ಮಹಾದೇವಿ 12ನೇ ಶತಮಾನದೊಳಗ ಹೇಳಿರ್ತಕ್ಕಂತ ಮಾತೈತಿ.
ಹೌದು. ಐತಲ್ವಾ?
ಅದಕ್ಕ ಇನ್ನೊಂದು ಮಾತು ಮಹಾತ್ಮ ಹೇಳಾರ.
ಹೌದು.
ಊರು ಕೆಟ್ಟಿತ್ತ ಉಡಾರಿಂದ, ಕೇರಿ ಕೆಟ್ಟಿತ್ತ ಹಲಕಟ್ರಿಂದ.
ಹೌದು.
ಊರು ಕೆಟ್ಟಿತ್ತ ಉಡಾರಿಂದ, ಕೇರಿ ಕೆಟ್ಟಿತ್ತ ಹಲಕಟ್ರಿಂದ.
ಹೌದು.
ವನ ಕೆಟ್ಟಿತ್ತ ಮಂಗ್ಯನಿಂದ, ಮನೆ ಕೆಟ್ಟಿತ್ತ ಚಿಲ್ಲರ್ ಬುದ್ಧಿ ಸೊಸೆಯಿಂದ.
ಹೌದು.
ಇಂಥ ಹಾಲಿನಂತ ಸಭ ಕೆಟ್ಟಿತ್ತೆ
ಹೊಲಸು ಮಾತಾಡೋದ್ರಿಂದ.
ಹೊಲಸು ಮಾತಾಡುದು ಮುಡುಕೋನ್ನ.
ಹೌದು ಹೌದು.
ಅದಕ್ಕೆ ಯಾಕಪ್ಪ ಅಂತಂದ್ರ ನೇರವಾಗಿ ವಿಷಯ ಕಡೆ ಬರೋಣತ್ತ.
ವಿಷಯ ಕಡೆ.
ಯಾಕಪ್ಪ ಅಂತಂದ್ರ ನಮ್ಮ ಕೌಜಲಗಿ ಇಟ್ಟಲ್ ಅನ್ನೋರು ಈಗಾಗಲೇ ಬಂದು ಹೇಳಿ ಹೋಗ್ಯಾರ.
ಹೌದು. ಕಮಿಟಿ ನಿರ್ಣಯ ಕೊನೆ ನಿರ್ಣಯ ಹೇಳ್ಯಾರ.
ಯಾಕಪ್ಪ ಅಂತಂದ್ರ ಇವತ್ತ ಹಾಲು ಮತ್ತ ಅನ್ನುವಂಥದ್ದು ಹೆಂಗ ಹುಟ್ಟಿತು, ಅಮೋಘ ಸಿದ್ಧಂದ ಹೆಂಗ ಹುಟ್ಟಿತು ಅನ್ನುವಂಥದ್ದು.
ಹೌದು. ಅಮೋಘ ಸಿದ್ಧಂದ ಮಠಮಣಿ ಹೆಂಗ್ ಹೊಡಿತು?
ಇವತ್ತು ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧನ ಹೊಲದ ತಾರಿ ಏನೈತಿಲ್ಲ ಅದನ್ನ ನಾವು ಹೊತ್ತು ಮುನ್ನುಗದ್ರೊಳಗ ಇವತ್ತು ಹೇಳಿ ಹೋಗಬೇಕಾಗೈತಿ.
ಸರಜೋಡಿ ಕಲವಂತೂ ಮಾಳಿಂಗರಾಯನ ಹೊಲವು ತಾರಿ ಹೌದದ.
ಈಗಾಗಲೇ ಹೇಳಿ ಹೋಗ್ಯಾರ ಅವ್ರು.
ಹೇಳಿ ಹೋಗ್ಯಾರ.
ಹಾಲು ಮತ್ತ ಅನ್ನುವಂಥದ್ದು ಎಲ್ಲಿ ಹುಟ್ಟು ಮುದ್ದವ ಮುದ್ದುಗೊಂಡದಿಂದ ಅನ್ನೋದು ಈಗಾಗಲೇ ನಮ್ಮ ಅಕ್ಕವ್ರು ಹೇಳಿ ಹೋಗ್ಯಾರ.
ಹೇಳಿ ಹೋಗ್ಯಾರ.
ಅದಕ್ಕೆ ಇರ್ಲಿ. ಆ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಎಲ್ಲಿ ಹುಟ್ಟಿದ, ಏನೇನ ಪವಾಡಗಳನ್ನ ಮಾಡಿದ, ಏನೇನ ಲೀಲೆಗಳನ್ನ ಮಾಡಿದ ಅನ್ನುವಂಥದ್ದು ನಾವು ಹೇಳಿದ.
ನೀವು ಹೇಳುದದ. ಹೌದ್ ಹೌದ್.
ಅದಕ್ಕ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಕೈಲಾಸದೊಳಗ ಶಿವನ ಗದಿಗೆ ಮ್ಯಾಲ ಹುಟ್ಟಿ ಬಂದ.
ಹುಟ್ಟಿ ಬಂದ.
ಹುಟ್ಟಿ ಬಂದ ಕಾಲಕ್ಕ ತಾಯಿ ಪಾರ್ವತ ದೇವಿ ಭಗವಂತಗ ಕರೆದ ಕೇಳ್ತಾಳ.
ಏನ್ ಮಾಡಿದ್ರು? ಏನಂತ?
ಭಗವಂತ ಇವನ ಹೆಸರು ಏನು ಇಡುನು ಅಂತ ಕೇಳಿದ ಕಾಲಕ್ಕ, ಅವಾಗ ಭಗವಂತ ಹೇಳ್ತಾನ.
ಹೌದು. ಏನಂತ?
ಏಳು ಯುಗದೊಳಗ ಹುಟ್ಟಿ,
ಏಳು ಅವತಾರವನ್ನು ತೊಟ್ಟು,
ಏಳು ಅವತಾರವ ತೊಟ್ಟು ಅಮೋಘವಾದಂತ ಭಕ್ತಿ ಮಾಡ್ಯಾನ. ಯಾವ್ಯಾವ ಅವತಾರ?
ಯಾವ್ಯಾವ ಅವತಾರ?
ಅಂಬ ಋಷಿ, ದೌಮ ಋಷಿ, ಅಡಿಕೇಶ್ವರ ಋಷಿ, ಯೋಗ ಋಷಿ, ಭೋಗ ಋಷಿ.
ಹೌದು.
ಅಂತವ ಏಳು ಅವತಾರಗಳನ್ನ ತೊಟ್ಟು ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಅಮೋಘವಾದಂತ ಭಕ್ತಿ ಮಾಡ್ಯಾನ.
ಹೌದು.
ಇವನ ಹೆಸರು ಅಮೋಘ ಸಿದ್ಧ ಅಂತ ಇಡುನು ಅಂತ ಹೇಳಿ ಶಿವ ಅಂದ ಕಾಲಕ್ಕ ತಾಯಿ ಪಾರ್ವತ ದೇವಿ ಏನ ಮಾಡಿದಳಪ್ಪ ಅಂತಂದ್ರ, ಅರದ ಅರಿಶಿನದಂತವ, ಕುಟ್ಟಿದ ಕುಂಕುಮದಂತವ, ಸೋಸಿದ ಬಂಗಾರದಂತವ ಚೆಲುವಿಕೆ ನೋಡಿ, ಹಸರಂಗಿ ಹಾಲಗಾಡದ ಕುಸಲಾದ ಕುಂಚಿಗೆ ತೊಡಿಸಿ.
ಏನ್ ಮಾಡಿದಳು? ಚೆಲುವಿಕೆ ನೋಡಿ, ತೊಡಿಸಿ,
ತುಟ್ಟಿಗೆ ತುಪ್ಪ ಹಚ್ಚಿ ಬಾಯಿಗೆ ಬೆನ್ನಿ ಒರೆಸಿ ಬಟ್ಟಿ ಇದ್ದವನ ಬೆಟ್ಟ ಮಾಡಿ ಬಿಟ್ಟಳು.
ಹೌದು.
ಬಟ್ಟಿದ್ದವನ ಬೆಟ್ಟ ಮಾಡಿ ಮಗನಿಗೆ ಕರೆದ ಕೇಳ್ತಾಳ.
ಬೆಟ್ಟ ಮಾಡಿ ಏನಂತ?
ಏನಂತ ಕೇಳ್ತಾಳಪ್ಪ ಅಂತಂದ್ರ, ಮಗು ಅಮೋಘ ಸಿದ್ಧ,
ಏನಂತ? ಮಗು ಅಮಸಿದ್ದ,
ನಿನ್ನ ತಂದೆ ಮೇಲೆ ಹೆಚ್ಚು ಪ್ರೀತಿ ಐತೆ,
ತಾಯಿ ಮೇಲೆ ಹೆಚ್ಚು ಪ್ರೀತಿ ಆಯ್ತು,
ನಿನ್ನ ತಾಯಿ ಮೇಲೆ ಹೆಚ್ಚು ಪ್ರೀತಿ ಐತೆ ಅಂತ ಎರಡು ಪ್ರಶ್ನೆ ಕೇಳಿದಳು. ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಹೇಳ್ತಾನ.
ಏನಂತ?
ಯವ್ವ ತಾಯಿ, ಹರ ಮುಣದ್ರ ಗುರು ಕಾಯ್ತಾನ.
ಯವ್ವ ತಾಯಿ, ಹೌದು.
ಜರ ಕರ್ತ ಗುರುನ ಮುಣದನಪ್ಪ ಅಂತಂದ್ರ ಈ ಧರಣಿ ಮ್ಯಾಗ ಕಾಯೋರು ಯಾರಿಲ್ಲ ತಾಯಿ.
ಹೌದು.
ಅದಕ್ಕ ನನ್ನ ತಂದಿ ಮೇಲೆ ಪ್ರೀತಿ ಹೆಚ್ಚ ಅಂದ ಕಾಲಕ್ಕ ತಾಯಿ ಪಾರ್ವತ ದೇವಿಗೆ ಎಂದು ಎಲ್ಲರ ಸಿಟ್ಟು ಉಕ್ಕಿ ಬಂತು ತಮ್ಮ.
ಹೌದು. ಉಕ್ಕಿ ಬಂತು.
ಒಂಬತ್ತು ಯಾಕಪ್ಪ ಅಂತಂದ್ರ ಉಣಿಸಿ ತಿನಿಸಿ ಬೆಳೆಸಿ ದೊಡ್ಡವನ ನಾ ಮಾಡಿದ್ಯಾ,
ಬೆಟ್ಟದವನು ಬೆಟ್ಟ ಮಾಡಿದೆ,
ನನ್ನ ಮ್ಯಾಗ ಇಟ್ಟಿರ್ತಕ್ಕಂತ ಪ್ರೀತಿ ತನ್ನ ತಂದಿ ಮೇಲೆ ಇಟ್ಟನ ಅಂತೇಳಿ ಸಿಟ್ಟಿಟ್ಟುಕೊಂಡು ಒಂದು ಪ್ರಶ್ನೆ ಹಾಕಿದಳು ಪಾರ್ವತ ದೇವಿ.
ಏನಂತ?
ಏನು ಪ್ರಶ್ನೆ ಹಾಕಿದ್ರಪ್ಪ ಅಂತಂದ್ರ, ಹುಳ ಮುಟ್ಲಾರ್ದ ಹೂವ ಕಪ್ಪಿ ಕಲ್ಕದ ಸೀತಾರ ತಂದು ಪೂಜೆ ಮಾಡು.
ಏನಂತ ಪ್ರಶ್ನೆ? ಹೌದು.
ಅಂದಾಗ ನಿನ್ನ ಬೆಳಕ ತಿಳಿತೈತಿ ಅಂತ ತಾಯಿ ಪಾರ್ವತ ದೇವಿ ಅಮೋಘ ಸಿದ್ಧಗ ಪ್ರಶ್ನೆ ಹಾಕಿದಳು.
ಹೌದು.
ಪ್ರಶ್ನೆ ಹಾಕಿದ ಕಾಲಕ್ಕ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ತಾಯಿ ಹಾಕಿರ್ತಕ್ಕಂಥ ಪ್ರಶ್ನೆದೊಳಗ ಪಾಸಾಗಿ ಕೈಲಾಸದಿಂದ ಭೂಲೋಕಿಗೆ ಬಂದ.
ಹಾ, ಏನ್ ಮಾಡಿದ? ಹೌದು. ಬಂದ.
ಬರುವಾಗ ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಬಡವಗ ಭಾಗ್ಯ, ಬಂಜಿಗೆ ಮಕ್ಕಳ, ಮಳಿಕಿಲ್ಲ ಬೆಳಕಿಲ್ಲ.
ಸರ್ವ ಸಾಹಿತ್ಯ ಸಂಗಾಟ ತಗೊಂಡು,
ಸರ್ವ ಸಾಹಿತ್ಯ ಸಂಗಾಟ ತಗೊಂಡು ನಂದಿ ಮುಂದೆ ಹಾಕೊಂಡು ಗುರುವಿನ ಹಿಂದೆ ಕರ್ಕೊಂಡು ಬಲಕ್ಕ ಬೈಲು ಗೊತ್ತಾಳ ಸಿದ್ದನ್ನ ಕರ್ಕೊಂಡು ಎಲ್ಲಿ ಬಂದು ಇಳಿದನಪ್ಪ ಅಂತಂದ್ರ, ಮುಮ್ಮೆಟ್ಟಿ ಗುಡ್ಡಕ್ಕ ಬಂದಿಳದ.
ಎಲ್ಲಿಗೆ ಬಂದ್ರಿ? ಹೌದು.
ಮುಮ್ಮೆಟ್ಟಿ ಗುಡ್ಡಕ್ಕ ಬಂದಿನ ನನ್ನಪ್ಪಗ ಯೋಗಿನಾದ ಅಮೋಘ ಸಿದ್ಧದ ಮೂರು ಮಂದಿ ಪುಣ್ಯದ ಮಕ್ಕಳ, ನಾಲ್ಕು ಮಂದಿ ಒರುವಿನ ಮಕ್ಕಳ.
ಮೂರು ಮಂದಿ ಪುಣ್ಯದ ಮಕ್ಕಳು ಯಾರು? ನಾಲ್ಕು ಮಂದಿ ವರವಿನ ಮಕ್ಕಳು ಯಾರು?
ಮೂರು ಮಂದಿ ಪುಣ್ಯದ ಮಕ್ಕಳು ಯಾರಪ್ಪ ಅಂತಂದ್ರ, ಬೋನುಜ ಮಾಸಿದಪ್ಪ, ತೇರ್ವಾಡಿ ಮಂಗರಯ್ಯ, ಕರ್ಣಿ ಮಲಕಾರ ಸಿದ್ಧ.
ಯಾರು? ಇವರು ಮೂರು ಮಂದಿ ಪುಣ್ಯದ ಮಕ್ಕಳು.
ಇನ್ನ ನಾಲ್ಕು ಮಂದಿ ಒರುವಿನ ಮಕ್ಕಳು ಯಾರು ಕೇಳ.
ನಾಲ್ಕು ಮಂದಿ ವರವಿನ ಮಕ್ಕಳು ಯಾರು?
ಅವತಾರ ಸಿದ್ಧ, ದೇವೇಂದ್ರ ಬಿಳಿಯಾನ ಸಿದ್ಧ, ಆಚಾರ್ಯಗಳು ಸ್ವಾಮನ ಮುತ್ಯ, ಕಡಿ ಹುಟ್ಟ ಕಣ್ಣಪ್ಪ ಮುತ್ಯ.
ಹೌದು.
ಒಬ್ಬ ಕೆನ್ನ ಮಗಳ ರೆಬಕವ್ವ.
ಅದಕ್ಕೆ ಬಾಯಿಯವರು ಇಲ್ಲಿ ಒಂದ್ ಸ್ವಲ್ಪ ನನಗೆ ಸಂಶಯ ಬರಾಕ್ತತಿ.
ಏನ ಸಂಶಯ ಬರತೈತಿ?
ಇವ್ರ ನಾಲ್ಕು ಮಂದಿ ಹೆಂಗ್ ಹುಟ್ಟಿದ್ರು?
ಇವ್ರ ನಾಲ್ಕು ಮಂದಿ ಹೆಂಗ ಹುಟ್ಟಿದ್ರು?
ಹೌದು.
ಇದು ನಿನಗ ಬೇಕ.
ಇದು ನನಗೆ ಬೇಕಾಗೈತೆ ಉತ್ತಾರಿ.
ಹೇಳಲಿಕ್ಕಂದ್ರ ನಡೀದಿಲ್ಲೇನೋ?
ಏ, ಹೇಳಬೇಕು ಬಾಯಿ.
ಅದಕ್ಕ ಹೇಳ್ತೀನಿ.
ಹಾ. ಹಾ, ಹೇಳ್ರಿ.
ಆ ನಾಲ್ಕು ಮಂದಿ ಹೆಂಗ ಹುಟ್ಟಿದ್ರ ಅನ್ನುವಂಥದ್ದು ಹೆಂಗ ಹುಟ್ಟಿದ್ರಪ್ಪ ಅಂತಂದ್ರ, ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಇರ್ತಿದ ಎಲ್ಲಿ?
ಹೆಂಗ್ ಹುಟ್ಟಿದ್ರು?
ಮುಮ್ಮೆಟ್ಟಿ ಗುಡ್ಡದ ಮ್ಯಾಲ.
ಮುಮ್ಮೆಟ್ಟಿ ಗುಡ್ಡದ ಮೇಲೆ.
ತಾಯಿ ಪಾರ್ವತ ದೇವಿ ಇರ್ತಿದಳು ಅರಿಕೇರಿ ರಥದ ಮನೆ ಒಳಗ.
ತಾಯಿ ಪದ್ಮ ಎಲ್ಲಿರ್ತಿದ್ರು?
ಅರಿಕೇರಿ ರಥದ ಮನೆ ಒಳಗ.
ಹೌದು.
ತಂದಿ ಬೆಟ್ಟಿ ತಾಯಿಗಿದಿದಿಲ್ಲ, ತಾಯಿ ಬೆಟ್ಟಿ ತಂದಿಗಿದಿದಿಲ್ಲ. ಅಂತ ಟೈಮದೊಳಗ ಮಗು ಮಾಧುಲಿಂಗ ಏನ ಮಾಡ್ತಿದನಪ್ಪ ಅಂತಂದ್ರ, ದಿನಂಪ್ರತಿ ತಾಯಿ ಕಟ್ಟಿರ್ತಕ್ಕಂತ ಬುತ್ತಿಯ.
ಏನ್ ಮಾಡಿದ್ರಿ?
ಒಯ್ದು ತಂದಿಗೆ ಕೊಟ್ಟು ತಂದೆ ಮುಂದಿಟ್ಟು ದಿನಂಪ್ರತಿ ತಂದಿ ಸೇವೆ ಮಾಡ್ತಿದ್ದ ಮಗು ಮಾಧುಲಿಂಗ.
ಹೌದು.
ಒಂದು ದಿನ ಏನಾಯ್ತಪ್ಪ ಅಂತಂದ್ರ,
ಏನಾಯ್ತ್ರಿ?
ಆ ಅರಕೇರಿ ರಥದ ಮನೆಯೊಳಗ ಅಕ್ಕಿ ಹಸ ಮಾಡ್ತಿದ್ರು ಯಾರು? ಪದ್ಮವ್ವ.
ಹೌದು.
ಅಕ್ಕಿ ಹಸ ಮಾಡೋ ಟೈಮ್ ಒಳಗ ತಲೆ ಒಳಗಿನ ರೋಮ ಮರದೊಳಗ ಬೀಳ್ತೈತಿ.
ಹೌದು.
ಆ ರೋಮ ಕೈಯಾಗ ಹಿಡಿದು ನೋಡ್ತಾಳ, ಆ ಕೂದಲೆಲ್ಲ ಬೆಳ್ಳಗಾಗಿ ಹೋಗಿತ್ತು.
ಹೌದು.
ಆ ಬೆಳ್ಳಗಾಗಿದ ಕೂದಲ ನೋಡಕ್ಕೆ ಸಿಂತ್ರ ಮಗು ಮಾಧುಲಿಂಗನ ಕರೆದ ಕೇಳ್ತಾಳ.
ಏನಂತ?
ವಯಸ್ಸಾಗಿ ಹೋಯ್ತು ಮಗು ಮಾಧುಲಿಂಗ.
ಹೌದು.
ನಿನ್ನ ಅಪ್ಪ
ಹಾ, ನಿನ್ನಪ್ಪ
ಬೇಡಿದವ್ರಿಗೆ ಬೇಕಾದ ಕೊಡ್ತಾನ, ಮುಮ್ಮೆಟ್ಟಿ ಗುಡ್ಡದ ಮ್ಯಾಲ ಕುತ್ತಾನ.
ಹೌದು.
ಅವನ ಕಡೆ ಹೋಗಿ ನಿನಗ ಆಡಾಕ ಅನಂತಮ್ರನ್ನ ಕೇಳ್ಕೊಂಡ ಬಾ, ಬೆನ್ನ ಭುಜ ಕೇಳ್ಕೊಂಡ ಬಾ ಅಂತೇಳಿ ಪದ್ಮಾವತಿ
ಮಾಧುಲಿಂಗಗೆ ಹೇಳ್ತಾಳ.
ಮಾಧುಲಿಂಗಗ ಹೇಳಿದಳು.
ಹೌದು.
ಅವಾಗ ನನ್ನಪ್ಪ ಮಗು ಮಾಧುಲಿಂಗ ಹೇಳ್ತಾನ.
ಏನಂತ?
ಯಾವ ತಾಯಿ ಇವತ್ತು ಎಟ್ಟತ್ತಿ ಆದ್ರನು ನನಗ ಆಡಾಕ ನಾ ಬೆನ್ನ ಭುಜ ತಗೊಂಡೇ ಬರ್ತೀನಿ ಅಂತ ಹಠ ತೊಟ್ಟು ನಿತ್ತ.
ಹೌದು. ತಾಯಿಗೆ ಮಾತು ಕೊಟ್ಟ.
ತಾಯಿಗೆ ಮಾತು ಕೊಟ್ಟು ಬುತ್ತಿ ತಗೊಂಡ ಮುಮ್ಮೆಟ್ಟಿ ಗುಡ್ಡ ಹತ್ತಿದ.
ಪ್ರಕಾರ ಹೌದು.
ಮುಮ್ಮೆಟ್ಟಿ ಗುಡ್ಡ ಹತ್ತಿದ ಬಳಕ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಮಗು ಮಾಧುಲಿಂಗನ ಮಾರಿ ನೋಡಿ ಕೇಳ್ತಾನ.
ಏನಂತ?
ಏನು ಕೇಳ್ತಾನ?
ಏನಂತ?
ಬಾ ಮಗು ಮಾದಣ್ಣ, ಮಾರಿ ಯಾಕ ಮಾಡಿದೆ ಸಣ್ಣ? ಬಾ ಮಗು ಮಾದಣ್ಣ, ಮಾರಿ ಯಾಕ ಮಾಡಿದೆ ಸಣ್ಣ? ಯಾರು ನಾಡಾರ ಹೇಳು ನಿನಗ ಮಗು ಮಾದಣ್ಣ, ಯಾರೇ ನಾಡಾರ ಹೇಳು ನಿನಗ. ಅವಾಗ ನನ್ನಪ್ಪ ಮಗು ಮಾಧುಲಿಂಗ ಅಮೋಘ ಸಿದ್ಧಗ ಹೇಳ್ತಾನ.
ಏನಾಯ್ತವ?
ಯಪ್ಪ ತಂದೆ.
ಏನಾಯ್ತು?
ಯಪ್ಪ ತಂದೆ, ಯಾರೇನು ಅಂದಿಲ್ಲ, ಯಾರೇನು ಆಡಿಲ್ಲ.
ಹೌದು.
ನನಗ ಆಡಾಕ ಬೆನ್ನ ಭುಜ ಬೇಕಂತ ಹೇಳಿ ಕೇಳಿದ ಕಾಲಕ್ಕ ಅಮೋಘ ಸಿದ್ಧ ಮುತ್ಯ ಹೇಳ್ತಾನ ಮಗು ಮಾಧುಲಿಂಗಗ.
ಏನಂತ?
ನಾ ನಿನಗ ಬೆನ್ನ ಭುಜ ಕೊಟ್ಟಿದ್ದ ಖರೆ ಆದ್ರ ನನ್ನ ನಿನ್ನ ಪ್ರೀತಿ ಕಡಿತನ ಉಳಿದಿಲ್ಲ, ಬ್ಯಾಡೋ ಮಗು ಮಾಧುಲಿಂಗ ಅಂದ ಅಮೋಘ ಸಿದ್ಧ.
ಹೌದು. ಹೌದು.
ಅಂದ ಬಳಕ ಮಗು ಮಾಧುಲಿಂಗ ಬೇಕತ್ತ ಹಠ ತೊಟ್ಟ ನಿತ್ತ ಕಾಲಕ್ಕ ನಾಲ್ಕ ಕಾರ್ಯಕ್ಕ ಬಂಡಾರ ಕೊಟ್ಟ, ನಾಲ್ಕು ಮಂದಿ ಧರ್ಮರು ಹುಟ್ಟಿ ಬಂದರು.
ಏನಾಯ್ತು? ಹೌದ್.
ಒಂದು ಲಿಂಬಿ ಹಣ್ಣ ಭಂಡಾರ ಕೊಟ್ಟ, ಒಬ್ಬ ಮಗಳ ರೆಬಕ ಹುಟ್ಟಿ ಬಂದಳು.
ಹಿಂಗೈತ್ರಿ ಇದು?
ಇವ್ರು ಹಿಂಗ ಹುಟ್ಟಿ ಬಂದಾರ ತಮ್ಮ.
ಇಲ್ಲೊಂದ್ ಸ್ವಲ್ಪ ನನಗೆ ಸಂಶಯ ಬರಾಕ್ತೈತಿ ಬಾಯಿ ನಿಂದ್ರ, ನೀ ಅವಸರ ಮಾಡಬೇಡ.
ಮತ್ತ ಸಂಶಯ ಬರಾಕತ್ತೇನು?
ಹೌದು.
ಏನ?
ಈಗ ತಾಯಿ ಇರ್ತಳು ಅರಕೆರೆ ಇರ್ತದ ಮನ್ಯಾಗ, ತಂದಿರ್ತಿದ್ದ ಮುಮ್ಮೆಟ್ಟು ಗುಡ್ಡದ ಮೇಲೆ.
ಹೌದು.
ನಾಲ್ಕು ಕಾರ್ಯಕ್ಕೆ ಕೊಟ್ಟಗಳ ನಾಲ್ಕು ಮಂದಿ ಧರ್ಮ ಹುಟ್ಟಿ ಬಂದ್ರ ಅಂತ ನೀವ್ ಹೇಳಿದ್ರಿ.
ಹೌದು.
ಹೌದಲ್ಲ?
ಹೌದು.
ನಾನು ಗೋಕಾಕದಂದು ದಿನ ಹೆಂಡತಿಗೆ ತಂದು ಪೇಡೆ ಕೊಡ್ತಾನೆ, ಹಡೆ ಅಂದ್ರೆ ಹಡೆಯೋಳ ಹತ್ತ.
ಏ ಮಂಗ್ಯನ ಮಗನ.
ಮತ್ತ ಇಬ್ಬರಿಗೆ ಭೇಟಿ ಇಲ್ಲಲ್ಲ.
ಅದಕ್ಕ ಆ ಒಂದ್ ಮಾತು ಹೇಳ್ತೀನಿ ಮುದುಕವನ್ನ ನಿನಗ, ಆ ಸಿಟ್ಟು ತಿಳ್ಕೊಳಕ ಹೋಗಬೇಡ.
ಹಾ. ಹಾ. ಸಿಟ್ಟೇನ್ ತಿಳ್ಕೊಳಂಗಿಲ್ಲ, ಹೇಳ್ಬಾಯಿ ನೀ ತಿಳಿಸು.
ನೀವು ಮಾಡುವಂತ ಹೊಲಸು ಪ್ರಪಂಚನ ಬೇರೆ ಐತಿ, ಆ ದೇವಾನ ದೇವತೆಯರ ಮಾಡುವಂತ ಪ್ರಪಂಚ ಬೇರೆ ಐತಿ.
ಹಾ. ನಾವು ಮಾಡುವಂತ ಪ್ರಪಂಚ ಹೆಂಗ, ದೇವಾನ ದೇವತೆಯರು ಮಾಡುವಂತ ಪ್ರಪಂಚ ಹೆಂಗ?
ದೇವಾನ ದೇವತೆಯರ ಪ್ರಪಂಚ ಹೆಂಗಪ್ಪ ಅಂತಂದ್ರ, ಕುರಿಗಾರ ಹುಡುಗ ಬ್ಯಾಸಿಗೆದಿಂದ ಒಂದು ಮಡಕ ಕುರಿ ನೀರಿಗೆ ಬಿಡ್ತಾನ.
ಹೆಂಗ? ಹಾ.
ಆ ಕುರಿ ಎಷ್ಟು ಚಂದ ನೀರು ಕುಡಿತೈತಿ.
ಹೆಂಗ ಕುಡಿತದ?
ಕಲ್ಲಿನ ಮ್ಯಾಗ ಕಾಲಿಟ್ಟ ಹೊಟ್ಟೆ ತುಂಬ ನೀರು ಕುಡ್ದ ಹಿಂದಕ್ಕ ಸರದ ಬರ್ತೈತಿ.
ಹೌದು.
ಜರ ಕರ್ತ ಕಿವಿಗೆ ನೀರು ಸ್ಪರ್ಶ ಆಗಿತ್ತಪ್ಪ ಅಂತಂದ್ರ ಹೊರಗೆ ಬಂದ ಜಟಪಟ ಜಟಪಟ ಜಾಡಿಸಿ ಬಿಡ್ತೈತಿ. ಇದು ದೇವಾನ ದೇವತೆರ ಮಾಡುವಂತ ಪ್ರಪಂಚ.
ಇನ್ನು ನಾವು ಮಾಡುದಂತದ್ ಹೆಂಗದ ಬಾಯಿ?
ಇನ್ನು ನೀವು ಹೊಲಸ ಮಾನವರು ಮಾಡುವಂತ ಪ್ರಪಂಚ ಹೆಂಗಪ್ಪ ಅಂತಂದ್ರ, ಊರ ಮುಂದ ಗಟ್ರದ ದಂಡೆ ಒಳಗ ಹಂದಿ ತನ್ನ 16 ಮಕ್ಕಳನ್ನು ಕರ್ಕೊಂಡು ಸಂಸಾರ ಮಾಡ್ತಿರ್ತೈತಿ.
ಹೆಂಗ್ರಿವ? ಹಾ. ಹೌದ್.
ಮ್ಯಾಲ ಒಂದ್ ಹಂಸ ಪಕ್ಷಿ ಹಾರಿ ಹೊಂಟಿರ್ತೈತಿ. ಹಂದಿ ಬಾಳೆ ನೋಡಿ ಹಂದಿಗೆ ಕೇಳ್ತೈತಿ, ಏ ಹಂದಿ, ನಿನ್ನ ಹಾಲು ಸಮುದ್ರಕ್ಕೆ ಹೋದ ಬಿಡ್ತೀನಿ, ಬರ್ತೀಯನಾಗ್ತದ ಹಂಸ ಪಕ್ಷಿ.
ಏನಂತ? ಹೌದ್.
ಅವಾಗ ಹಂದಿ ಅಂತೈತಿ, ಆಯಲ್ಲ ನಿನ್ನ ಜೋಡಿ ಬರ್ತೀನಿ ಕರೆ, ಇಲ್ಲಿ ಸಿಗುವಂತ ಗಟ್ರ ವಾಸನೆ ರೋಜ ರಾಡಿ ಅನ್ನತಕ್ಕಂಥದ್ದಲ್ಲಿ ಸಿಗುತ್ತೈತೇನು ಸಿಗುತ್ತೈತೇನು ಅಂತ ಕೇಳಿದ್ವು.
ಹಂದಿ ಏನಂತದ? ಹೌದು. ಹೌದು.
ಆ ಹಂದಿ ಬಾಳೆ ಏನಿತ್ತಪ್ಪ ಅಂತಂದ್ರ ಬರೇ ರೋಜ ರಾಡಿ ಅನ್ನತಕ್ಕಂಥದ್ದು ಇಟ್ಟೇ ಇತ್ತು.
ಹಾ. ಹೌದು.
ಹಾಲ ಸಮುದ್ರ ಅನ್ನೋದು ಅದಕ್ಕೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಅದಕ್ಕ ನೀವು ಮಾಡುವಂತ ಪ್ರಪಂಚ ಗಟ್ರ ದಂಡ್ಯಾಗೈತಿ.
ಹಾ. ಹಂದಿಗತೆ ಆಗೈತೆ ಅಂತ ಹೇಳಲ್ಲ.
ಅದಕ್ಕ ಯಾಕಪ್ಪ ಅಂತಂದ್ರ ಆ ಬಾಳ ಮಾತಾಡಿ ಬಾಳ ಹೇಳಿ ದೈವಕ್ಕ ವಜ್ಜಾಗೋದು ಬೇಡ.
ಹಾ. ಜಾಗ ಬ್ಯಾಡ್ರಿ.
ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧಗ 4 ಮಂದಿ ಮಕ್ಕಳು, 4 ಮಂದಿಯಿಂದ 21 ಮಂದಿ ಮೊಮ್ಮಕ್ಕಳು, 21 ಮಂದಿಯಿಂದ 101 ಮಂದಿ ಮರಿ ಮೊಮ್ಮಕ್ಕಳು,
101ರಿಂದ
1700 ಸಿದ್ಧರ ಸಂತತಿ.
ಹೌದಾ?
ಇದು ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧನ ಹೊಲದ ಉತ್ತಾರೆ.
ಹೌದ್.
21 ಮಂದಿ ಧರ್ಮರ ಹೆಸರು ಮುಂದಿನ ಸಂದಿಗೆ ಹೇಳನತ್ತ. ಯಾಕಪ್ಪ ಅಂತಂದ್ರ ಟೈಮ್ ಬಾಳ ಆಗೈತಿ.
ಹೌದ್ ಹೌದ್.
ನೇರವಾಗಿ ವಿಷಯ ಕಡೆ ಬರೋಣ ಮುದುಕೋಣ.
ವಿಷಯ ಕಡೆ ಬರ್ರಿ.
ಈಗಾಗಲೇ ಸರ್ಜೋಡಿ ಕಲಾವಂತರು
ಬಹಳ ಚಂದ, ಬಹಳ ಮಾರ್ಮಿಕವಾಗಿ,
ಬಹಳ ಚಂದ ಬಹಳ ಮಾರ್ಮಿಕವಾಗಿ ಮಾತಾಡಿ ಹೋದರು.
ಹೌದು.
ಯಾಕಪ್ಪ ಅಂತಂದ್ರ ಆ ಒಂದು ಮಾತ ನಾ ಏನ್ ಅಂದಿದ್ದೀನಿಪ್ಪ ಅಂತಂದ್ರ, ಅಕ್ಕ ಇವತ್ತು ಇಲ್ಲಿ ನನಗೆ ಅದರ ಸಲುವಾಗಿ ಹಾಡಿಕೆ ಕೂಡಿಸ್ಯಾರ ಅಂತ ನಾ ಹೇಳಿದ್ದೆ.
ಹಾ. ಏನಂದಿದ್ರಿ? ಹೌದ್. ಹೌದ್ ಹೌದ್.
ಹೌದಿಲ್ಲ?
ಹೌದ್.
ನಿಮ್ಮಂತರ ಸಲುವಾಗಿ ಹಾಡಿಕೆ ಕೂಡಿಸ್ಯಾರ ಅಂತ ನಾ ಅಂದಿನಿ, ಒಪ್ಕೋತೀನಿ, ಇಲ್ಲ ಅನ್ನಲ್ಲ.
ಹೌದ್.
ಯಾಕಪ್ಪ ಅಂದಿನಿ ಅಂದ್ರ,
ಹೌದು, ಯಾಕ?
3 ವರ್ಷ ಮನೆಯಾಗ ಕೂತಿ, 3 ವರ್ಷ ಹಾಡಿಕೆ ಬಿಟ್ಟು ಮನೆಯೊಳಗ ಕೂತಿ, ಅದಕ್ಕಿಂತ ಮೊದಲನು ಹಾಡಿ
ಹೌದ್. ಹೌದ್. ಎಷ್ಟೋ ನನ್ನ ಜೋಡಿ ಹಾಡಿ ಹೌದ್.
ಏನೂ ಮಾಡಿಲ್ಲ.
ಈಗೂ ಏನು ಮಾಡಂಗಿಲ್ಲ, ಮುಂದೆ ಏನು ಮಾಡಂಗಿಲ್ಲ ಅಂತಾರ ಅವ್ರು.
ಅಕ್ಕ ಒಂದು ಮಾತು ಹೇಳ್ತೀನಿ ನಿನಗ.
ಹಾ, ಹೇಳ್ರಿ.
ಅವಾಗೂ ನೀ ನನ್ನ ಜೋಡಿ ತಿಂಡಿಲಿ ಹಾಡಿಕೆ ಮಾಡಿ, ಇವಾಗ ನನ್ನ ಜೋಡಿ ನೀ ತಿಂಡಿಲೇನ ಹಾಡಿಕೆ ಮಾಡಾಕತ್ತಿ.
ಹೌದ್. ಹೌದ್.
ಕರೆ ಅವಾಗೂ ಏನೂ ಮಾಡ್ಕೊಳಕ್ಕಾಗಿಲ್ಲ ನಿನ್ನ ಕೈಲಿ, ಈಗೂ ಏನೂ ಮಾಡ್ಕೊಳಕ್ಕಾಗಲ್ಲ ನಿನ್ನ ಕೈಲಿ.
ಹೌದ್.
ನನ್ನ ಕೈಲೇನು ಏನೂ ಮಾಡ್ಕೊಳಕ್ಕಾಗಲ್ಲ ನಿನ್ನಿಂದ.
ಹೌದಿಲ್ಲ?
ನಿಮ್ಮ ಕೈಲಿ ಏನು ಮಾಡಕ್ಕಾಗಂಗಿಲ್ಲ, ಅವ್ರ ಕೈಲಿ ಏನು ಮಾಡಕ್ಕಾಗಂಗಿಲ್ಲ.
ಏನು ಮಾಡಕ್ ಆಗಂಗಿಲ್ಲ.
ಇದು ಗಂಧರ್ವ ವಿದ್ಯೆ.
ಗಂಧರ್ವ ವಿದ್ಯೆ ಐತಿ.
ಹೌದ್ ಹೌದ್.
ಯಾಕಪ್ಪ ಅಂತಂದ್ರ ಭಗವಂತನ ನಾಮಸ್ಮರಣೆ ಮಾಡಾಕ ಬಂದೇವಪ್ಪ ಅಂತಂದ್ರ ಆ ನಾಲ್ಕು ನೋಡಿ ಭಗವಂತನ ನಾಮಸ್ಮರಣೆ ಮಾಡಬೇಕಾಗೈತಿ.
ಹೌದ್ ಹೌದ್. ಹೌದ್.
ಇವತ್ತು ನನಗ ಭಗವಂತ ಎಷ್ಟು ಬುದ್ಧಿ ಕೊಟ್ಟನಲ್ಲ, ಇವತ್ತು ಈ ಗ್ರಾಮದೊಳಗ ನಾ ಹೇಳೇ ಹೊಕ್ಕಿನ ಮತ್ತ ಒಳಗಾಗಿ ಹೋಗುದಿಲ್ಲತ್ತ.
ಹೌದ್. ಹೌದ್. ಹೇಳಿ ಹಾಕಿರಿ ನೀವು, ನನಗೆ ಗೊತ್ತೈತಿ.
ಅದಕ್ಕ ಆ ಸರ್ಜೋಡಿ ಕಲಾವಂತರು
ಹಾ. ಹೌದ್, ಕಮಿಟಿ ನಿರ್ಣಯ ತಗೊಂಡು
ಕಮಿಟಿ ನಿರ್ಣಯ ತಗೊಂಡು ಆ ಒಂದು ಪ್ರಶ್ನೆ ಹಾಕ್ಯಾರ.
ಹೌದ್. ಹೌದು, ಒಂದು ಪ್ರಶ್ನೆ ಬಹಳ ಚಂದ ಹಾಕ್ಯಾರಿ.
ಬಾಳ ಚಂದ ಪ್ರಶ್ನೆ ಏನ ಹಾಕಿದ್ರಪ್ಪ ಅಂತಂದ್ರ, ಇವತ್ತು ನನ್ನಪ್ಪನ ಮಠ ಮನೆ ಒಳಗ 700 ಕಿಲ್ಲಾರಿ ಅದಾವ.
ಏನ್ ಹಾಕಿದ್ರು? ಈ ಅಮೋಘ ಸಿದ್ಧನ ಮಠ ಮನ್ಯಾಗು 700 ಕಿಲಾರಿ ಅದಾವು.
ಮಾಳಿಂಗರಾಯನ ಮಠ ಮನೆ ಒಳಗ 700 ಕಿಲ್ಲಾರಿ ಅದಾವ.
700 ಕಿಲಾರಿ ಅದಾವು, 700 ಎಮ್ಮೆ ಅದಾವು.
ನಿಮ್ಮಲ್ಲಿ 700 ಕಿಲ್ಲಾರಿನೂ ಅದಾವ, 700 ಎಮ್ಮಿನೂ ಅದಾವ ನಿಮ್ಮಲ್ಲಿ.
ಹೌದ್.
ಕರೆ ಆದ್ರ ಏನಾಯ್ತಪ್ಪ ಅಂತಂದ್ರ, ಅಲ್ಲಿ ಹಬ್ಬ ಹೂಡಿದರು.
ಏನಾಯ್ತ್ರಿವ? ಎಲ್ಲಿ?
ಎಲ್ಲಿ ಹಬ್ಬ ಹೂಡಿದ್ರಪ್ಪ ಅಂತಂದ್ರ, ಅಲ್ಲಿ ಏನಾಯ್ತಪ್ಪ ಅಂತಂದ್ರ ಆ ಆಕಳುಗಳು 700 ಕಿಲ್ಲಾರಿಗಳು ಏನ್ ಅದಾವಲ್ಲ,
ಹಾ. ರಕ್ತ
ರಕ್ತ ಹಿಂಡ್ತಿದ್ವು ಅತ್ತ.
ರಕ್ತ ಹೆಣ್ತಿದ್ವು. ಹೌದು.
ರಕ್ತ ಹಿಂಡ್ತಿದ್ವು ಅತ್ತ. ಅವಾಗ
ಸೋಮರಾಯಿ ಗೌಡ,
ಸೋಮರಾಯಗೌಡ ಹಬ್ಬ ಹೂಡಿದ. ಯಾರ್ದು?
ಇಸ್ರಿ ಮಲ್ಕಂದು.
ಇಸ್ರಿ ಮಲ್ಕೊಂಡ್ ಹಬ್ಬ ಹೂಡಿದ.
ಹೌದ್.
ಅವಾಗ ಆ ಆಕಳುಗಳು ಏನು ರಕ್ತ ಹಿಂಡ್ತಿದ್ವಲ್ಲ, ಆ ಆಕಳ ರಕ್ತ ಹಿಂಡದು ಬಿಟ್ಟು ಹಾಲು ಹಿಂಡಾಕ ಚಾಲು ಮಾಡಿದ್ವು.
ಹಾ. ಹೌದ್ ಹೌದ್.
ಕರೆ ನಿಮ್ಮಲ್ಲಿ 700 ಕಿಲಾರಿ ಅದಾವ.
ಹೌದು.
ಅವು ಹಾಲು ಹಿಂಡ್ತಿದ್ವು, ಕರೆ ರಕ್ತ ಹಿಂಡ್ತಿದ್ವು.
ಹೌದ್.
ಕರೆ ಒಂದು ದೇವರಿಗೆ ಬೇಡ್ಕೊಂಡಾರ.
ಯಾ ದೇವರಿಗೆ ಬಡ್ಕೊಂಡಾರ?
ಅದು ರಕ್ತ ಹಿಂಡದು ಹೋಗಿ ಹಾಲು ಹಿಂಡಾಕತ್ತಾವ. ಯಾ ದೇವರಿಗೆ ಬೇಡ್ಕೊಂಡಾರ ಅಂತ ಪ್ರಶ್ನೆ ಕೇಳ್ಯಾರ. ಬಾಳ ಚಂದ.
ಹೌದ್.
ಅಕ್ಕ, ನಮ್ಗೊಂದು ಮಾತು ಹೇಳ್ತೀನಿ ನಾನು.
ಹೌದ್.
ಯಾಕಪ್ಪ ಅಂತಂದ್ರೆ ಇವತ್ತು ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧರ ಮಠ ಮನೆ ಒಳಗ 700 ಕಿಲಾರಿ ಅದಾವ.
ನಿಮ್ಮ ಮಟ್ಟ ಮನ್ಯಾಗೂ ಅದಾವು.
700 ಕಿಲ್ಲಾರಿ ಅದಾವ ಕರೆ, ಆದ್ರೆ ನಿಮ್ಮ ಮಠ ಮನೆ ಒಳಗ ರಕ್ತ ಹಿಂಡಿರ್ಬೇಕು 700 ಕಿಲ್ಲಾರಿಗಳು.
ಹೌದ್.
ನನ್ನ ಮಠ ಮನೆ ಒಳಗ 700 ಕಿಲ್ಲಾರಿಗಳ ರಕ್ತ ಹಿಂಡಿಲ್ಲ.
ಹೌದ್, ಸುಮ್ಮನ ಕಾಲ್ದಾರಿ ತೆಗಿಬೇಡಿ ಹತ್ತ.
ಅವ್ರು ಏನ್ ಮಾಡಾಕತ್ತಾರ ಗೊತ್ತನ? ಎಮ್ಮಿ ಕರೋದು ಆಕಳ ಕರೆಗೆ ಜೋಡಿಸುದು, ಆಕಳ ಕರೋದು ಎಮ್ಮಿ ಕರೆಗೆ ಜೋಡಿಸುದು ಮಾಡಾಕತ್ತಾರತ್ತ.
ಹೌದ್ ಹೌದ್ ಹೌದ್.
ಅದಕ್ಕ ಯಾಕಪ್ಪ ಅಂತಂದ್ರ ನಮ್ಮ ಮಟ್ಟ ಮನೆ ಒಳಗ 700 ಕಿಲ್ಲಾರಿಗಳು
ಮಲಕಾರ ಸಿದ್ಧ
ಕಾಯ್ತಿದ್ದ.
ಹೌದ್.
ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧಗ ನಿತ್ಯ ದುಡಿತಿದ್ದ. ಸಂಚನ 700 ಕಿಲ್ಲಾರ ಕಾಯ್ತಿದ್ದ, ಮೆಟ್ಟಿಗೆ ತಂದು ಹಚ್ಚುತ್ತಿದ್ದ.
ಹೌದ್.
ಹೌದಿಲ್ಲ?
ನಮ್ಮಲ್ಲಿ ಕಿಲಾರಿ ರಕ್ತ ಹಿಂಡಿಲ್ಲ.
ನಮ್ಮಲ್ಲಿ ಕಿಲ್ಲಾರಿ ರಕ್ತ ಹಿಂಡಿಲ್ಲ.
ಹೌದ್.
ಇನ್ನ ಯಾಕಪ್ಪ ಅಂತಂದ್ರ ಅವರು ನಮಗೊಂದು ಪ್ರಶ್ನೆ ಕೇಳ್ಯಾರಪ್ಪ ಅಂತಂದ್ರ,
ನೀವು ಒಂದು ಪ್ರಶ್ನೆ ಕೇಳ್ರಿ ಅವರಿಗೆ.
ನಾವು ಒಂದು ಪ್ರಶ್ನೆ ಕೇಳಬೇಕಾಗೈತಿ.
ಹೌದ್ ಹೌದ್.
ಆ ವಾದ ಸಂದಿನೊಳಗ ನಾ ಪ್ರಶ್ನೆ ಇಡ್ತಿದ್ದೆ.
ಹೌದ್.
ಯಾಕ ಇಟ್ಟಿಲ್ಲಪ್ಪ ಅಂತಂದ್ರ,
ಯಾಕಿಟ್ಟಿಲ್ಲ?
ಈ ಹಾಲು ಮತ್ತ ಅನ್ನುವಂಥದ್ದು ಹರ್ಕೊಂಡು ಕುಡ್ದವ್ರು ಸರ್ಜೋಡಿ ಕಲಾವಂತರದಾರ.
ಕೂರ್ಗಿ ಚಾನ್ಸ್ ನಿಮಗದ.
ಹುಡುಗಿ ಚಾನ್ಸ್ ಅವ್ರಿಗೈತಿ, ಬೆಳೆಸಾಲರ ನಮಗೈತಿ.
ಹೌದ್.
ಯಾಕಪ್ಪ ಅಂತಂದ್ರ ಅವರಟ್ಟು ಶಾಣೆನ ಇಲ್ಲ.
ಹೌದ್.
ಹೌದಿಲ್ಲ?
ಹೌದ್.
ಅವರಟ್ಟು ಶಾಣೆ ಇಲ್ಲ, ದೊಡ್ಡವ್ರು ಅದಾರ, ಅವ್ರೇ ಹಾಕಲಿ ಪ್ರಶ್ನೆ ಹತ್ರ ನಾ ಬಿಟ್ಟು ಹೋಗಿದ್ದೆ.
ಇಲ್ಲ, ಅವರು ಸರ್ವಿಸ್ ನಿಮಗ್ ವಯಸ್ಸು ಆಗಿಲ್ಲ.
ಹೌದಿಲ್ಲ?
ಹೌದ್.
ಆಗಿಲ್ಲ.
ಆಗಿಲ್ಲ.
ಯಾಕಪ್ಪ ಅಂತಂದ್ರ ಕಮಿಟಿ ಹಿರಿಯರು ನನಗ ಅವಾಗೆ ಹೇಳಿದರಪ್ಪ ಅಂತಂದ್ರ ಪ್ರಶ್ನೆ ಇಡ್ರಿ ಅಂತ ಹೇಳಿ ನಾ ಹೇಳೇ ಬಿಡ್ತಿದ್ದೆ.
ಹೌದ್ ಹೌದ್.
ಯಾಕಪ್ಪ ಅಂತಂದ್ರ ಅಕ್ಕ ಅವ್ರು ಇಡ್ಲಿ ಅಂತ ಹೇಳಿ ನಾ ಪ್ರಶ್ನೆ ಇಡ್ಲಿಲ್ಲ.
ಹೌದ್. ಅಕ್ಕರ ಮೇಲೆ ಬರಾಕಿ ಕಡೆಕಾಗಿ ಹೋಗಿರಿ ನೀವು.
ಅದಕ್ಕೆ ಯಾಕಪ್ಪ ಅಂತಂದ್ರ ಆ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರ ಚಿತ್ತಿಟ್ಟ ಕೇಳ್ರಿ.
ಹಾ. ನಿಮ್ಮ ಪ್ರಶ್ನೆ ಏನ್ರಿ? ಹಾ.
ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರ ಸೋಮರಾಯ ತುಕ್ಕಪ್ರಾಯ
ಏನ್ರಿ? ಏನ್ ಮಾಡಿದ್ರು?
ಬಾರಾಮತಿ ಭೂಮಿಗೆ ಬರಗಾಲ ಬಿದ್ದಿತ್ತು ಮುದುಕೋಣ್ಣ.
ಹೌದೌದು.
ಬಾರಾಮತಿ ಭೂಮಿಗೆ ಬರಗಾಲ ಬಿದ್ದಿತ್ತು.
ಹೌದು.
ಮೆವ್ವ ನೀರ ಇದ್ದಿದ್ದಿಲ್ಲ, ದನಕರಗಳಿಗೆ 700 ಕಿಲ್ಲಾರಗಳು ಮರಗುತ್ತಿದ್ದು.
ಹೌದು.
ಅಂತ ಟೈಮದೊಳಗ ಸೋಮರಾಯ ತುಕ್ಕಪ್ರಾಯ ಮನಿ ಒಳಗ ಕುತ್ಕೊಂಡು ಮಾತಾಡ್ತಾರ.
ಹೌದು.
ಹಿಂಗಾದ್ರ 700 ಕಿಲ್ಲಾರಗಳು ಉಪವಾಸ ಸಾಯ್ತಾರ.
ಹೌದಾ?
ಮೆವ್ವ ನೀರ ಇದ್ದ ನಾಡಿಗೆ ಹೋಗೋಣತ್ತೇಳಿ ಸೋಮರಾಯ ತುಕ್ಕಪ್ಪರಾಯ ಮನಿ ಒಳಗ ಕುತ್ಕೊಂಡು ಮಾತು ಮಾತಾಡ್ತಾರ.
ಹೌದು.
ಅವಾಗ ಬೆಂಕಿ ಅಂತ ದೇವರ ಮನಿ ಒಳಗೈತಿ.
ಯಾವ ದೇವರು? ಏಳು ತಲೆ ಸೊನಾರ ಸಿದ್ಧ.
ಏಳು ತೆರಿ ಸೋನಾರ ಸಿದ್ಧ ಮನಿ ಒಳಗದಾನ. ಅಂತ ದೇವರ ಬಿಟ್ಟು ಹೆಂಗ ಹೋಗೋಣತ್ತೇಳಿ ಸೋಮರಾಯ ತುಕ್ಕಪ್ರಾಯ ಮಾತಾಡ್ಕೊಂಡ್ರು.
ಹೌದು.
ಮಾತಾಡ್ಕೊಂಡು ಅಮೃತ ಬಾಯಿನ ಮನಿ ಒಳಗ ಬಿಟ್ರ ಆಯ್ತು.
ಮನೆಗೆ ನೇಮಿಸಿದ್ರ ಆಯ್ತು.
ಮನಿ ಒಳಗ ಬಿಟ್ರ ಆಯ್ತು. ಸಣ್ಣ ಮಕ್ಕಳು ಯಾರು? ಜಕ್ರಾಯ ಮಾಳಿಂಗರಾಯ.
6-7 ವರ್ಷದ ಜಕ್ಕಪ್ಪ ಮಾಳಪ್ಪನು.
ಅವರನ್ನು ಮನಿ ಒಳಗ ಬಿಟ್ಟು ಕಣಬಾಯಿನ ಕರ್ಕೊಂಡು ನಾವಿಬ್ರು ಮೆವ್ವ ನೀರ ಇದ್ದ ನಾಡಿಗೆ ಎಲ್ಲಿಗೆ ಹೋಗೋನು?
ಹೌದು.
ಉಮ್ಮರ್ಜಿ ಉಮಳೆ ಟಾನಕ, ವಿಜಯಪುರ ಜಿಲ್ಲಾ
ಇಂಡಿ ತಾಲೂಕ.
ಇಂಡಿ ತಾಲೂಕು ಉಮ್ಮರ್ಜಿ ಉಮಳೆ ಟಾನಕ ಹೋಗೋಣತ್ತೇಳಿ ಯಾರು? ಸೋಮರಾಯ ತುಕ್ಕಪ್ರಾಯ ಇಬ್ರು ಮಾತಾಡ್ಕೊಂಡ್ರು.
ಹೌದು.
ಮಾತಾಡ್ಕೊಂಡ ಪ್ರಕಾರ ಮರುದಿನ ಎದ್ದು ತಮಗೆ ಏನೇನ್ ಹತ್ತತಾವಲ್ಲ ಎಲ್ಲ ಸಾಮಾನ ಸಟ್ಟಿ ತಗೊಂಡು
ಗಂಟ ಮಟ್ಟಿ ಕಟ್ಕೊಂಡು
ಆ 700 ಕಿಲ್ಲಾರ ಬಿಟ್ಟುಕೊಂಡು ಕಣ್ಣವನ್ನ ಕರ್ಕೊಂಡ ಹೊಂಟ ನಿಂತರು.
ಹಾ ಹೌದು.
ಅವಾಗ ಜಕ್ರಾಯ ಮಾಲಿಂಗರಾಯ ಏನ ಮಾಡಿದ್ರಪ್ಪ ಅಂತಂದ್ರ 700 ಕಿಲ್ಲಾರ ಒಳಗ ಶಿವನ ಸಾಲಗಾರ ಗೂಳಿತ್ತು.
ಹೌದು.
ಶಿವನ ಸಾಲಗಾರ ಗೂಳಿತ್ತು. ಆ ಗೂಳಿನ್ಯಾಗ ನಾವು ಬರ್ತೇವತ್ತ ಹಠ ತೊಟ್ಟು ನಿತ್ತ ಆ ಗೂಳಿ ಹತ್ತಿದ್ರು.
ಹೌದು.
ಹತ್ತಿ ಎಲ್ಲಿಗೆ ಬಂದ್ರಪ್ಪ ಅಂತಂದ್ರ ಉಮ್ಮರ್ಜಿ ಮಳೆ ಟಾನಕ ಬಂದ್ರು.
ಹೌದು.
ಉಮ್ಮರ್ಜಿಗೆ ಮಳೆ ಟಾನಕ ಬಂದು ಎಷ್ಟೋ 3 ವರ್ಷಗಟ್ಲೆ ಅಲ್ಲೇ ಕಳೆದರು.
ಎಷ್ಟೋ ವರ್ಷ ಅಲ್ಲೇ ವಸ್ತು ಹೊಡೆದು ಯಾರೇ ಗಳದ್ರು.
ಅಲ್ಲೇ ಯಾಳೆ ಗಳದರು.
ಹೌದು.
ಸೋಮರಾಯ ತುಕ್ಕಪ್ರಾಯ ಏನು ಮಾಡಿದರಪ್ಪ ಅಂತಂದ್ರ 700 ಕಿಲ್ಲಾರ ಬಿಟ್ಟುಕೊಂಡು ಎಲ್ಲಿಗೆ ಬಂದರಪ್ಪ ಅಂತಂದ್ರ ಸಂಗನಮುರಿ ಹಳ್ಳಕ್ಕೆ ಬಂದಿದ್ರು.
ಮಧ್ಯಾಹ್ನ ಬಾರಕ್ಕೆ ನೀರಿಗೆ ಬಿಟ್ರು.
ಮಧ್ಯಾಹ್ನ ಬಾರಕ್ಕ ಸಂಗನಮುರಿ ಹಳ್ಳಕ್ಕ ನೀರಿಗೆ ಬಿಟ್ರು. 700 ಕಿಲ್ಲಾರಗಳನ್ನ ಬಿಟ್ರು.
ತುಕ್ಕಪ್ರಾಯ ಬಿಟ್ಟ.
ತುಕ್ಕಪ್ರಾಯ ಬಿಟ್ಟ. ತಮ್ಮ ಸೋಮರಾಯ ಏನ ಮಾಡಿದನಪ್ಪ ಅಂತಂದ್ರ ಮಂಡಿ ಮಾಸ್ಯಾವ ಹೇಳಿ ಮನೆಗೆ ಹೋದ.
ಮನೆಗೆ ಹೋದ. ಹೌದ್.
ಆ ಅಣ್ಣ ಇದ್ದವ ಅಲ್ಲೇ ಏನ ಮಾಡಿದನಪ್ಪ ಅಂತಂದ್ರ 700 ಕಿಲ್ಲಾರಗಳನ್ನ ಬಿಟ್ಟುಕೊಂಡು ತುಕ್ಕಪ್ರಾಯ ಮೂರು ಕಣ್ಣಿನ ಹುತ್ತಿಗೆ ತಲೆ ಕೊಟ್ಟ ಮಣಕೊಂಡಿದ್ದ.
ಹೌದ್. ಹೌದ್.
ಬ್ಯಾಸಿಗೆ ಬಿಸಿಲ.
ಹೌದ್.
ಆ 700 ಕಿಲ್ಲಾರಗಳು ಕೂಡ ನೀರು ಕುಡಿದು ತಣ್ಣಗ ನೆಳ್ಳಿಗೆ ಮಣ್ಕೊಂಡಿದ್ದು.
ಹೌದ್.
ಅಂತ ಟೈಮದೊಳಗ ಏನಾಯ್ತಪ್ಪ ಅಂತಂದ್ರ ತುಕ್ಕಪ್ರಾಯ ಎದ್ದು ಬುತ್ತಿ ಬಿಚ್ಚಿ ಊಟ ಮಾಡ್ಬೇಕಂತೇಳಿ ಕೂತ.
ಏನಾಯ್ತು? ಹೌದ್.
ಕೈಯೊಳಗಿನ ತುತ್ತ ಕಹಿ ಹತ್ತಾಕತ್ತು.
ಹೌದ್.
ಕಹಿ ಹತ್ತಾಕತ್ತು, ಏನೋ ಆಗತೈತಿ ಘಾತತ್ತೇಳಿ ಮನಸ್ಸೊಳಗ ತಿಳ್ಕೊಂಡು ಮತ್ತ ಅದೇ ಮೂರು ಕಣ್ಣಿನ ಹೊತ್ತಿಗೆ ತಲೆ ಕೊಟ್ಟ ಮಣ್ಕೊಂಡ ಎದ್ದ.
ಹೌದ್. ಹೌದು.
ಎದ್ದು ನೋಡಿದ್ರೊಳಗ 700 ಕಳ್ಳರ ದಂಡ ಮುತ್ತಿಗೆ ಹಾಕಿತ್ತು.
700 ಕಿಲ್ಲಾರಿಗೆ 700 ಕಲ್ಲರ ದಂಡ ಮುತ್ತಿಗೆ ಹಾಕಿತ್ತು.
ಮುತ್ತಿಗೆ ಹಾಕಿತ್ತು.
ಹೌದ್.
ತುಕ್ಕಪ್ರಾಯ ಗಾಬರಿಯಾಗಿ ಎದ್ದು ನೋಡ್ತಾನ.
ಹೌದು.
ಎದ್ದು ನೋಡಿದ್ರೊಳಗ 360 ಬಾಣ ಬಿಟ್ಟಿದ್ರು.
ಹೌದು.
ಕಳ್ಳರ ದಂಡ.
360 ಬಾಣ ಬಿಡ್ತಾನ ತುಕ್ಕಪ್ರಾಯ.
360 ಬಾಣ ಬಿಡ್ತಾನ.
ಹೌದ್.
ಅವಾಗ ಲಾಸ್ಟ್ ಒಂದೇ ಒಂದು ಬಾಣ ಉಳಿತೈತಿ.
ಹೌದು.
ಲಾಸ್ಟ್ ಒಂದೇ ಒಂದು ಬಾಣ ಉಳಿತೈತಿ. ಇವ್ರ ಕೈಯಾಗ ನಾ ಸಾಯೋದ ಬೇಡ ಅಂತ ಹೇಳಿ ಆ ಒಂದು ಬಾಣ ತಗೊಂಡು ತನ್ನ ಎದಿ ಒಳಗ ಚುಚ್ಕೊಂಡು ನೆಲಕ್ಕೆ ಬಿದ್ದ.
ಹೌದ್. ಹೌದ್.
ನೆಲಕ್ಕೆ ಬಿದ್ದ ಬಳಕ ಏನಾಯ್ತಪ್ಪ ಅಂತಂದ್ರ ಆ 700 ಕಿಲ್ಲಾರ ಒಳಗ ಒಂದು ಶಿವನ ಸಾಲಗಾರ ಗೂಳಿ ಅಂತ ಹೇಳಿ ಏನ್ ಇತ್ತಲ್ಲ, ಅದು ಕಳ್ಳರ ಕೈಯಾಗಿಂದ ಮಾಯಾಗಿ ಎಲ್ಲಿಗೆ ಬತ್ತಪ್ಪ ಅಂತಂದ್ರ
ಏನಾಯ್ತು? ಹೌದ್. ಸೋಮರಾಯ ಕಣಬಾಯಿ ಬಲಿ ಬಂತು.
ಸೋಮರಾಯ ಕಣಬಾಯಿ ಏನ್ ಇದ್ರಲ್ಲ ಉಮ್ಮರ್ಜಿಗೆ ಉಮ್ಮಳೆ ಠಾಣಕ್ಕ ಬತ್ತು.
ಹೌದ್.
ಬಂದ ಬಳಕ ಮನೆ ಮುಂದೆ ಡರಿ ಹೊಡೆದ ಕಾಲ ಕೆದರಿ.
ಹೌದು.
ಕಣ್ಣಾಗ ನೀರು ಹನಿ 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 ಬೀಳ್ತಿದ್ದು.
ಹಾ.
ಅದನ್ನ ನೋಡಿ ಕಣ್ಣವ್ವ ಸೋಮರಾಯ ಹೊರಗೆ ಬಂದರು ಜಕ್ಕಪ್ಪ ಮಾಳಪ್ಪ.
ಹೌದ್.
ಆ 700 ಕಿಲಾರಿ ಒಳಗ ಶಿವನ ಸಾಲರ್ಗಾರ ಗೂಳಿ ಏನ ಬಂದಿತ್ತಲ್ಲ, ಆ ಗೂಳಿ ಬೆನ್ ಹತ್ತಿ ಹೋದ್ರಿ ಇವ್ರು.
ಹೌದ್.
ಎಲ್ಲಿಗೆ ಹೋದ್ರಪ್ಪ ಅಂತಂದ್ರೆ ಸಂಗನ ಮುರಿ ಹಳ್ಳಕ್ಕ ಹೋಗಿ ನೋಡಿದ್ರೊಳಗ ತುಕ್ಕಪ್ರಾಯ ಬಾಣ ಹೊಡ್ಕೊಂಡ ನೆಲಕ್ಕ ಬಿದ್ದಿದ್ದ.
ಹೌದ್. ಹೌದು.
ನೆಲಕ್ಕ ಬಿದ್ದಿದ್ದ ನೋಡಿ ತುಕ್ಕಪ್ರಾಯ ಕೇಳ್ತಾನ.
ಏನಂತ?
ಎದೆ ಒಳಗಿನ ಬಾಣ ಬಾಳ ನೋವಾಗಕತ್ತೈತಿ.
ಹೌದು.
ಆ 700 ಕಳ್ಳರ್ನ ಹೊಡಿತೀನಂತ ನನಗ ಮಾತು ಕೊಟ್ಟ ಬಾಣ ಕಿತ್ರಿ ಅಂತ ಅಂದ. ಯಾರು?
ತುಕ್ಕಪ್ರಾಯ.
ತುಕ್ಕಪ್ರಾಯ ಅಂದ.
ಹೌದು.
ಅಂದ ಬಳಕ ಸೋಮರಾಯ ಹೇಳ್ತಾನ, ನನ್ನ ಕೈಲಿ 700 ಕಳ್ಳರ್ನ ಹೊಡಿಯೋದಾಗುದಿಲ್ಲ ಅಂತೇಳಿ ಹಿಂದಕ್ಕೆ ಸರದು ನಿಂತ.
ಹೌದು.
ಅವಾಗ ಯಾಕಪ್ಪ ಅಂತಂದ್ರ ಸೋಮರಾಯನ ಕೈಲಿ ಆಗುದಿಲ್ಲ ಅಂದ ಬಳಕ ಜಕ್ಕಪ್ಪ ಬಂದ.
ಜಕ್ಕಪ್ಪ. ಹೌದು.
ಜಕ್ಕಪ್ಪನ ಬಂದ, ನನ್ನ ಕೈಲಿ ಆಗುದಿಲ್ಲ ಅಂದ.
ಹೌದು.
ಅವಾಗ ಮಾಳಿಂಗರಾಯ ಹೇಳ್ತಾನ.
ಏನಂತ?
ಆ 700 ಕಿಲ್ಲಾರನ
ತುಡುಗೇನು ಮಾಡ್ಯಾರಲ್ಲ?
700 ಕಿಲ್ಲಾರನ್ನ ಏನು ತುಡುಗ ಮಾಡ್ಯಾರಲ್ಲ, 700 ಮಂದಿ ಕಳ್ಳರನ್ನ ನಾ ಹೊಡಿತೀನಿ ಅಂತ ಹೇಳಿ
ಹೌದು. 24 ವರ್ಷ ತುಂಬುದ್ರಾಗ.
24 ವರ್ಷ ತುಂಬುದ್ರೊಳಗನ ನಾ ಅವ್ರನ್ನ ಹೊಡಿತೀನಿ ಅಂತ ಹೇಳಿ ಮಾತು ಕೊಟ್ಟ ಬಾಣ ಕಿತ್ತಿದ ಯಾರು?
ಹೌದು.
ಮಾಳಿಂಗರಾಯ.
ತಂದೆಗೆ ಮಾತು ಕೊಟ್ಟು ಬಾಣ ಕಿತ್ತಿದ್ದ.
ತಂದಿಗೆ ಮಾತು ಕೊಟ್ಟ ಬಾಣ ಕಿತ್ತಿದ್ದ, 700 ಕಿಲ್ಲರ್ನ ಹೊಡಿತೀನಿ ಅಂತ ಹೇಳಿ.
ಹೌದು.
ಇಲ್ಲಿ ಪ್ರಶ್ನೆ ಏನಪ್ಪಾ ಅಂತಂದ್ರ ಸರಜೋಡಿ ಕಲಾವಂತರಿಗೆ.
ಏನು ಪ್ರಶ್ನೆ?
ಅಲ್ಲಿ ಅಣ್ಣ ಇದ್ದವ ಜೀವ ಬಿಟ್ಟ.
ಆಡಿನ ಮಲಿಗೆ ಇದ್ದೇವ ಇಬ್ರು ಅಣ್ಣತಮ್ಮರು.
ಆಡಿನ ಮಲಿಯಂಗ ಜೋಡಾಗಿ ಇದ್ವಿ.
ಹೌದು.
ನೀನು ನನ್ನ ಅಗಲಿ ಹೋದಿನಲ್ಲ, ನಂದೇನೈತಿ ಅಂತೇಳಿ ತಮ್ಮ ಇದ್ದವ ಸೋಮರ ಏನ ಮಾಡಿದನಪ್ಪ ಅಂತಂದ್ರ ಶಾಡ ಭವನ ಗುಡ್ಡಕ್ಕೆ ಹೋಗಿ
ಏಳು ತಲೆ ಸೊನಾರಿ ಸಿದ್ದನ ಮುಂದೆ ಶಿರಸ್ಸು ಪವಾಡ ಮಾಡ್ಕೊಂಡ.
ಶಿರಸು ಪವಾಡ ಮಾಡ್ಕೊಂಡು ಜೀವ ಬಿಟ್ಟ.
ಹೌದು.
ಇಲ್ಲಿ ಇಬ್ರು
ಅಣ್ಣ
ಇಬ್ರು ಮರಣ ಹೊಂದಿದರು.
ಹೌದು.
ಹೌದಿಲ್ಲ?
ಹೌದು.
ಇಲ್ಲಿ ಸರ್ದೋಡಿ ಕಲಾವಂತರಿಗೆ ಪ್ರಶ್ನೆ ಏನಪ್ಪಾ ಅಂತಂದ್ರ, ಆ ಮಾಳಿಂಗರಾಯ ಏನ 700 ಮಂದಿನ ಹೊಡಿತೀನಂತ ಮಾತು ಕೊಟ್ಟಿದನಲ್ಲ ಕಳ್ಳರ್ನ.
ಏನು ಪ್ರಶ್ನೆ ರೀ? 6-7 ವರ್ಷದ ಜಕ್ಕಪ್ಪ ಮಾಲಪ್ಪ.
ಮಾತು ಕೊಟ್ಟ ಬಾಣ ಏನ ಕಿತ್ಯಾರಲ್ಲ.
ಹೌದ್.
ಇಲ್ಲಿ ಸರ್ಜೋಡಿ ಕಲಾವಂತರಿಗೆ ಪ್ರಶ್ನೆ ಏನಪ್ಪಾ ಅಂತಂದ್ರ, ಅಲ್ಲಿ ಮಾತೇನು ಕೊಟ್ಟಾನಲ್ಲ 700 ಕಳ್ಳರ್ನ ಹೊಡಿತೀನಂತ ಹೇಳಿ, ಮುಂದೆ ಅವಾಗ 700 ಕಳ್ಳರ್ನ ಹೊಡೆಯುವಷ್ಟ ಶಕ್ತಿ ಕಲಿಸಿದವ್ರು ಯಾರು?
ಹೌದ್. ಶಕ್ತಿ.
ವಿದ್ಯೆ ಕಲಿಸಿದವ್ರು ಯಾರು? ಗರಡಿನ ಮನೆ ಒಳಗ ಹಾಕಿ ತಾಲೀಮು ಕೊಟ್ಟವ್ರು ಯಾರು?
ಇದು ಸರಜೋಡಿ ಕಲಾವಂತರಿಗೆ ಪ್ರಶ್ನೆ.
ಇದು ಒಂದು ಸರಜೋಡಿ ಕಲಾವಂತರಿಗೆ ಪ್ರಶ್ನೆ.
ಹಿಂಗ ಹೊಡಿಬೇಕಂತ ಹೇಳಿದವ್ರು ಯಾರ?
ಹೌದಲ್ಲ?
ಹೌದ್.
ಬಾಳ ಶಾನೆ ಅದ ನಮ್ ಕಾಕ.
ಹೌದ್.
ಅದಕ್ಕ ಯಾಕಪ್ಪ ಅಂತಂದ್ರ, ಆ 700 ಕಿಲ್ಲಾರನ ಏನ ಕದ್ದಿದಾರಲ್ಲ, ಆ ಕಳ್ಳರ್ನ ಯಾರ ಹೊಡಿಬೇಕಂತೇಳಿ, ಅವ್ರನ್ನ ಹೆಂಗ್ ಹೊಡಿಬೇಕಂತೇಳಿ ಮಾಳಿಂಗರಾಯಗ ವಿದ್ಯೆ ಕಲಿಸಿದವ್ರು ಯಾರು ಅನ್ನುವಂಥದ್ದು ನಮ್ದೊಂದು ಸಂಶಯ ಕಾಡಾಕತೈತಿ.
ಹೌದ್. ಹೌದ್.
ಸರ್ಗೋಡಿ ಕಲಾವಂತರು ನಮ್ಮ ಅಕ್ಕವ್ರು ಬಹಳ ಅಂದ್ರ ಬಹಳ ಶಾನೆ ಅದಾರ ತಮ್ಮ.
ಹಾಲು ಮತ ಅನ್ನುವಂಥದ್ದು ಹರ್ಕೊಂಡು ಕುಡ್ದವ್ರು ಅದಾರ ಅವ್ರು.
ಹರ್ಕೊಂಡು ಕುಡದವ್ರು ಅದಾರ.
ಹೌದ್.
ಅದಕ್ಕ ಹೇಳ್ತಾರ ಅನ್ನೋ ಆತ್ಮವಿಶ್ವಾಸ ನನಗ ಬಾಳ ಐತಿ.
ಹೌದ್.
ಅದಕ್ಕ ಇರ್ಲಿ, ಯಾಕಪ್ಪ ಅಂತಂದ್ರ ಬಾಳ ಮಾತಾಡಿ ಬಾಳ ಹೇಳಿ ದೈವಕ್ಕ ವಜ್ಜೆ ಆಗೋ ದಗದ ಮಾಡೋದು ಬೇಡ.
ಹೌದ್.
ಆ ಸತ್ಯ ಸುಂದರವಾದಂತ ಯಾರು ನೋಡಿ ಸಂಗೊಳ್ಳಿ ರಾಯಣ್ಣನ ಮ್ಯಾಗ ಚಾಲ್ ಹಾಡಿ ಸರಜೋಡಿ ಕಲಾವಂತರಿಗೆ ಸರಜೋಡಿ ಕಲಾವಂತರಿಗೆ ಪಾಳೆ ಕೊಟ್ಟು ಬಿಡು ನಾನು.
ಹೌದ್. ಹೌದ್.